ಸೊ ಗೈಸ್, ಇವಾಗ ಏನ್ ನೋಡ್ತಾ ಇದೀರೋ ಈ ಮರಗಳು ಸುತ್ತಾನು ಹಾಕಿದ್ದಾರೆ. ಬಟ್ ಇದು ನಮಗೆ ಏನ್ ಮರ ಅಂತ ನಮಗೆ ಗೊತ್ತಿಲ್ಲ. ಸೊ ನಿಮಗೇನಾದ್ರೂ ಗೊತ್ತಾಯ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಡ್ಡಕ್ಕೆ
ಹಾಕೊಂಡಿದ್ದೀರಲ್ಲ,
ಗುತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀರಪ್ಪಿ? ಹಾ,
ಹೇಳು, ಏನ್ ಮಾಡ್ತೀರಾ? ಗುತ್ಕೊಂಡೋದ್ರೆ ಆಯ್ತು.
ಸೈಡಲ್ಲಿ ನಿಂತ್ಕೊಂಡ್ ಕೇಳ್ಬೇಕು.
ಯಾವ್ದು ನಾಗೆ ನಾವತ್ ಬರುತ್ ಕಣೋ ಪ್ರಸನ್ನ. ಇದು ಇದೇನಿದು ಸಣ್ಣ ಆಯ್ತು, ಸಣ್ಣ ಆಯ್ತು, ಪ್ರಸನ್ನ ಹೇಳಿದ್ ನಾನು.
ಪ್ರೆಸೆಂಟ್ ಅಲ್ಲಿ ಕುವೆಂಪು ಅವರ ಮನೆಗೆ ಹೋಗ್ಬೇಕಾಗಿತ್ತು ನಾವು. ಸೊ ಅಲ್ಲಿ ಮ್ಯೂಸಿಯಂ ತರ ಮಾಡಿದ್ದಾರೆ ಇವಾಗ. 6:30 ಕ್ಲೋಸ್ ಅಂತೆ. Welcome back to Prasannadhanush YouTube channel guys. ನಾನು ಎಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಸೊ ಪ್ರೆಸೆಂಟ್ ಅಲ್ಲಿ ನಾನು ಇವಾಗ ತಿಪ್ಟೂರಿಂದ ಒಂದ್ ಸ್ವಲ್ಪ ಮುಂದೆ ಇದ್ದೀನಿ. ಸೊ ತಿಪ್ಟೂರಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಗೈಸ್. ಆಕ್ಚುಲಿ ನಾವು ಇವಾಗ shivamoggaಕ್ಕೆ ಹೋಗ್ತಾ ಇದೀವಿ. ಸೊ shivamoggaಕ್ಕೆ ಯಾಕೆ ಹೋಗ್ತಾ ಇದೀವಿ ಅಂತ ಕೇಳಿದ್ರೆ, ನಾವು ಅಲ್ಲೊಂದು ದೊಡ್ಡ ಫೇಮಸ್ ಜಾಗ ಅಂತ ಹೇಳ್ಬೋದು, ಅಲ್ಲಿಗೆ ಹೋಗ್ತಾ ಇದೀವಿ. ಸೊ ಯಾವ ಜಾಗ ಅಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀವಿ. ಸೊ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಇನ್ನೊಂದೇನಪ್ಪ ಅಂತಂದ್ರೆ, ಎಲ್ಲೋದ ನಮ್ಮ ಅಣ್ಣ ಅಂತ ಇದ್ದಾರೆ. ಆಕ್ಚುಲಿ ವಿಡಿಯೋ ಮಾಡ್ತಾ ಇರೋದೇ ಅವನು. ಸೊ ಅವ್ನಿಗೇನೋ ಸ್ವಲ್ಪ ಕೆಲಸ ಆಯ್ತಂತೆ, ಅದಕ್ಕೋಸ್ಕರ ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇರೋದು. ಸೊ ಅಲ್ಲಿ ಕೆಲಸ ಮುಗಿಸ್ಕೊಂಡು ಒಂದು ಫೇಮಸ್ ಜಾಗ ಇದೆ, ಆ ಜಾಗನ ತೋರ್ಸಕ್ಕೆ ಅಂತ ಹೋಗ್ತಾ ಇದೀವಿ. ಈ ವಿಡಿಯೋನ vlog ಮಾಡ್ತಾ ಇದೀವಿ. ಸೊ ಅಮ್ಮನೂ ಕೂಡ ಬಂದಿದ್ದಾರೆ. ಸೊ ಅಮ್ಮ ಒಳಗಡೆ ಕಾರ್ ಒಳಗಡೆ ಕುತ್ಕೊಂಡಿದ್ದಾರೆ.
shivamogga ಏನು ಫೇಮಸ್ ಹೇಳು?
ಸೊ shivamogga ಬಂದು ಏನಕ್ಕಪ್ಪ ಫೇಮಸ್ ಅಂತಂದ್ರೆ, ನಮ್ಮ ಕುವೆಂಪು ಅವರು ಹುಟ್ಟಿದ್ದು, ರಾಷ್ಟ್ರಕವಿ ಕುವೆಂಪು ಅವರು ಹುಟ್ಟಿದ ಜಾಗನೇ shivamogga. ಬಟ್ ಅಲ್ಲಿ ಇನ್ನೂ ತುಂಬಾ ಜಾಗಗಳಿದೆ.
ಅಲ್ಲ, shivamoggaದಿಂದ ಸ್ವಲ್ಪ ದೂರ ಆಗುತ್ತೆ ಕುಪ್ಪಳ್ಳಿ ಅಂತ, ಕುಪ್ಪಳ್ಳಿ ಹತ್ರ.
ಅದಲ್ದೇನೆ ತೀರ್ಥಹಳ್ಳಿ ತೀರ್ಥಹಳ್ಳಿ ತೀರ್ಥಹಳ್ಳಿ.
ಹಾ, ಅದೇ ತೀರ್ಥಹಳ್ಳಿ ಹತ್ರ ಕುಪ್ಪಳ್ಳಿ.
ಸೊ ತೀರ್ಥಹಳ್ಳಿ ಹತ್ರ ಕುಪ್ಪಳ್ಳಿ ಅವ್ರು ನಿಮ್ಗೆ ಗೊತ್ತೇ ಇದೆ. ಸೊ ಅಲ್ಲೂ ಕೂಡ ಹೋಗ್ಬೇಕು ಅಂತ ಒಂದು ಪ್ಲಾನ್ ಇದೆ. ಬಟ್ ಅದೇನು ಅಂತ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಈಗ ಸದ್ಯಕ್ಕೆ ನಮ್ಮ ಅಮ್ಮನ ಮಾತಾಡ್ಸೋಣ ಬನ್ನಿ. ನಮ್ಮಮ್ಮ ಪಾಪ ಆಕ್ಚುಲಿ ಬೆಳಗ್ಗೆ ಬೈತಾ ಇದ್ರು, ಏನೋ ಸಡನ್ ಆಗೆಲ್ಲ ಈ ರೇಂಜಿಗೆ ಮಾತಾಡ್ತಾ, ಏನೋ ಸಡನ್ ಆಗಿ ಪ್ಲಾನ್ ಮಾಡ್ತಾ ಇದ್ರಲ್ಲ ಅಂತ. ಸೊ ನಮ್ಮ ಅಮ್ಮನ್ ಕೇಳೋಣ ಬನ್ನಿ ಏನ್ ಅನ್ಸುತ್ತೆ ಅಂತ. ಇಲ್ಲಿ ಬನ್ನಿ ಅಮ್ಮ, ಆಯ್ ಮಾಡು.
ಹಾಯ್,
ನೋಡಿ ನಮ್ಮಮ್ಮ ಇಲ್ಲೇ ನಿಂತ್ಕೊಂಡು ಆಯ್ ಮಾಡ್ದೈತೆ. ಸೊ ನಿನಗೇನ್ ಅನಿಸ್ತು ಸಡನ್ ಆಗಿ ಹೋಗ್ಬೇಕು ಅಂದಾಗ?
ತುಂಬಾ ಖುಷಿ ಆಗ್ತಿದೆ.
ಮತ್ ಬೈದೆ ಮತ್ತೆ ನಮ್ಗೆ. ನೋಡಿ ಗಾಯ್ಸ್, ಬೈದ್ಬಿಟ್ಟು ಇವಾಗ ತುಂಬಾ ಖುಷಿ ಐತೆ. ಕ್ಯಾಮ್ರಾ ಮುಂದೆ ಡೌ ಮಾಡ್ತಾ ಇದ್ದ ನಮ್ಮ ಅಮ್ಮ ನೋಡಿ.
ಹೆಂಗೂ ಇಲ್ಲ ಇಲ್ಲ, ಆತರ ಏನಿಲ್ಲ. ಹೋಗಕ್ ಮೊದ್ಲೇನೆ ಒಂಥರ ಇರುತ್ತೆ. ಹೊರಟಿದೀವಿ ಹೆಂಗೂನು ಎಲ್ರು ಖುಷಿ ಖುಷಿಯಾಗಿರೋಣ ಅಂತ ಅನ್ಕೊಂಡು, ಎಲ್ರು ಹೋದ್ರು ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದೀನಿ.
ಸೊ shivamoggaಗೆ ಎಲ್ಲೋಯ್ತಾ ಇದೀವಿ ಗೊತ್ತಾ?
ಮತ್ತೆ
ಹೋಗ್ಲಿ
ಕುವೆಂಪು ಹುಟ್ಟಿದಂತ ಪ್ಲೇಸ್ ಅದು, ಅವ್ರು ಹುಟ್ಟಿದೂರು.
ಹಾ ಗೊತ್ತು ನಮ್ಮ ಅಮ್ಮಂಗು. ನೋಡಿ ನಮ್ಮ ಅಮ್ಮ ಕುವೆಂಪು ಹುಟ್ಟಿದ ಪ್ಲೇಸ್ ಅಂತ ಗೊತ್ತು.
ನೋಡಿ, ನಾನು ಓದಿಲ್ವಾ, 10th ಓದಿದೀನಿ ನಾನುವೇ. ಕುವೆಂಪು ಅವ್ರ ಕವನ ಸಾಹಿತ್ಯ ಎಲ್ಲ ನಾವು ಕೇಳಿ ಓದಿ ಎಲ್ಲ ನೋಡ್ಕೊಂತಾನೆ ಬಂದಿರೋದು. ಅದು ಒಂಥರ ಚೆನ್ನಾಗಿರುತ್ತೆ, ಅವ್ರು ನೋಡ್ದಂಗ್ ಆಗುತ್ತೆ ಹುಟ್ಟಿದೂರು, ಮತ್ತೆ ಅವ್ರನ್ನೆಲ್ಲ ನೋಡ್ದಂಗ್ ಆಗುತ್ತೆ. ಬನ್ನಿ ನೀವು.
ಅವ್ರು ಇಲ್ಲ ಕಣಮ್ಮ, ಅವ್ರನ್ನೆಲ್ಲಿ ನೋಡ್ತೀಯ? ಅವ್ರು ಇದ್ದಿದ್ದ ಜಾಗ,
ಅವನೇ.
ಅವ್ರು ನೋಡಕ್ ಆಗಲ್ಲಪ್ಪ, ಆ ಪ್ಲೇಸ್ ಆಯ್ತು, ಆ
ಅವ್ರ ಮನೆ ಮಾತ್ರ ನೋಡ್ಬೋದು ಅಷ್ಟೇ ಇವಾಗ.
ಸೊ ಗೈಸ್ ಏನಪ್ಪಾ ಅಂತಂದ್ರೆ, ಅಲ್ಲೊಂದು ಮೆಮೋರಿಯಲ್ ಇದೆ, ಅವ್ರ ಮನೆನೇ ಇದೆ.
ಪ್ಲೇಸ್ ನೋಡ್ದಂಗ್ ಆಗುತ್ತೆ.
ಅವ್ರ ಮನೇನ ಒಂದು ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಇದೆ. ಬಟ್ ಸ್ಟಿಲ್ ನನಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಾ ಇರೋದಷ್ಟೇ. ಬಟ್ ಇನ್ ಕೇಸ್ ಏನಾದ್ರು ಅವ್ನ ಕೆಲಸ ಎಲ್ಲ ಮುಗೀತು, ಯಾಕಂದ್ರೆ ಅವ್ನ ಕೆಲ್ಸದ ಮೇಲೆ ಹೋಗ್ತಾ ಇರೋದು. ನಾವ್ ಇನ್ನೇನ್ ಹೆಂಗಿದ್ರು ಹೋಗ್ತಾ ಇದೀವಲ್ಲ, ಒಂದ್ ಸ್ವಲ್ಪ ಜಾಗ ಎಕ್ಸ್ಪ್ಲೋರ್ ಮಾಡೋಣ ಅಂತ ನಾನು ಪ್ಲಾನ್ ಮಾಡ್ಕೊಂಡು ಸಡನ್ ಆಗಿ ಹೊರಟಿದ್. ನೈಟ್ ನೈಟ್ ಏನೋ ಹೊರಟಿದ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಈಗ ನಮ್ಮಮ್ಮ ಬೆಳಗ್ಗೆ ನೈಟ್ ಆಗಿ ನಾನು ಬರಲ್ಲ ನಾನು ಬರಲ್ಲ ಅಂತ ಡೌ ಮಾಡ್ತಿದ್ರು. ಈಗ ಸಡನ್ ಆಗಿ ನೋಡಿ ಫುಲ್ ಸೀರೆ ಹಾಕೊಂಡು ಟಿಪ್ ಟಾಪ್ ಆಗಿ ಪಿಂಕ್ ಕಲರ್ನ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ.
ನೋಡಿ ಹೆಂಗ್ ಆಗಿದ್ದೀನಿ ನಾನು ಅಂತ.
ಸುಮ್ನೆ ಬೈತಾರೆ, ಆಮೇಲೆ ಅವರೇ ರೆಡಿಯಾಗಿ ನಿಂತ್ಕೊಂಡು ನಡೀರಿ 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 ಹೋಗೋಣ ಅಂತ ನಮ್ಮ ಅಮ್ಮ ಈ ರೇಂಜ್ಗೆಲ್ಲ ಮಾಡ್ತಾರೆ.
ಚಿಕ್ಕ ಹುಡ್ಗಿ ತರ ಎಲ್ಲ ಅವಾಗವಾಗ ರೆಡಿ ಮಾಡ್ಕೊಂಡು ಅವಾಗವಾಗ ಹೊರಟ್ಬಿಡೋದು.
ಆಮೇಲೆ ಆನ್ the ವೇಲಿ ಮ್ಯಾಪ್ ನೋಡ್ತಾ ಇದ್ದೆ ಆಕ್ಚುಲಿ ಹೆಂಗ್ ಹೋಗ್ಬೇಕು ಅಂತ. ಚಿತ್ರದುರ್ಗಕ್ಕೆ ಹತ್ರ ಹೋಗ್ಬೇಕು, ಇಲ್ಲಾಂದ್ರೆ ಹಾಸನ್ ಮೇಲೆ ಹೋಗ್ಬೇಕಾಗಿತ್ತು. ನಾವು ಆಕ್ಚುಲಿ ಹಾಸನ್ ಮೇಲೆ ಹೋಗೋದ್ ಬೇಡ, ನಾನು ಚಿತ್ರದುರ್ಗ ರೂಟ್ ತಗೊಂಬಿಡೋಣ ಅಂತಾನೆ ಹಿಂಗ್ ತಗೊಂಡಿದ್ದು. ನಮ್ಮಮ್ಮ ಏನಂತ ಗೊತ್ತಾ, ಅವಾಗ ಹಂಗೆ ಹಾಸನ್ಗೆ ಹೋಗ್ತೀವಲ್ಲ, ಅಲ್ಲೇ ಬೇಲೂರು ಹಳೆಬೀಡು ಇರುತ್ತಲ್ಲ, ಅಲ್ಲೇ ನೋಡ್ಕೊಂಡು ಹೋಗ್ಬಿಡೋಣ ಅಂತ. ಅದಕ್ಕೆ ಏನಂತ ಕೇಳಿ
ಚಿಕ್ಕ ಹುಡುಗರಲ್ಲಿ ಇವರೆಲ್ಲ ಟ್ರಿಪ್ಗೆ ಅಲ್ಲಿ ಇಲ್ಲಿ ಅಂತ ಕಳ್ಸಿದ್ವಿ. ನನಗೂ ಸುಮಾರು ಒಂದ್ 6th standard ಓದ್ತಿದ್ನೇನೋ ಅವಾಗಿಂದಾನು ನನ್ಗೆ ಟ್ರಿಪ್ ಹೋಗ್ಬೇಕು, ಬೇಲೂರು ಹಳೆಬೀಡು ಎಲ್ಲ ನೋಡ್ಬೇಕು ಅಂತ ಆಸೆ ಇತ್ತು. ಈ ಚಿಕ್ಕ ಹುಡುಗಿನ ಈ ಚಿಕ್ಕ ಹುಡುಗರುಗಳು ಕರ್ಕೊಂಡು ಹೋಗ್ತಿದ್ದಾರೆ ನೋಡಕ್ಕೆ ಅಂತ.
ಗಾಯ್ಸ್, ಇವ್ರಪ್ಪ ಟ್ರಿಪ್ ಕಳ್ಸಿಲ್ಲ ಅನ್ಬಿಟ್ಟು ನಮಗೆ ಈಗ ಈ ಚಿತ್ರಹಿಂಸೆ, ಬೇಲೂರು ಹಳೆಬೀಡು ಕರ್ಕೊಂಡು ಹೋಗು, ಬೇಲೂರು ಹಳೆಬೀಡು ಕರ್ಕೊಂಡು ಹೋಗು ಅಂತ.
ಆಮೇಲೆ ಇನ್ನೊಂದು
ನಾವ್ ಅಲ್ಲಿ ನೋಡೋ ಜಾಗ ಅಂತದೇನ್ ಅಷ್ಟೊಂದೇನ್ ನಮ್ಗೇನ್ ಇಂಟ್ರೆಸ್ಟ್ ಇಲ್ಲ. ಬಟ್ ಸ್ಟಿಲ್ ಎನಿವೇಸ್ ನೋಡೋಣ, ಆನ್ the way ಏನಾರ ಪಿಕಪ್ ಆಯ್ತು ಅಂತಂದ್ರೆ ಹಂಗೆ ನೋಡ್ಕೊಂಡ್ ಬರೋಣ ಅಂತ ಪ್ಲಾನ್ ಇದೆ.
ಏನ್ ಪಿಕಪ್ ಆಯ್ತು ಅಂದ್ರೆ ಟೈಮ್ ಪಿಕಪ್ ಆಯ್ತು.
ಟೈಮ್ ಅಪ್ಪ, ಟೈಮ್ ಬೇಕಲ್ಲ, ಟೈಮ್ ಇಲ್ಲ.
ಓಕೆ. ಹಾ,
ಸೊ ಟೈಮ್ ನನಗೇನಿಲ್ಲ, ನಿನ್ ಕೆಲ್ಸನೇ, ನನಗೆ ರಜಾ ಐತೆ, ಪರವಾಗಿಲ್ಲ, ತಲೆ ಕೆಡ್ಸ್ಕೊಳ್ಳಲ್ಲ.
ಇಲ್ಲ, ನಂದು ಒಂದು 3 ಅವರ್ಸ್ ವರ್ಕ್ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಅದಾದ್ಮೇಲೆ ಫುಲ್ ರೋಮಿಂಗ್ಗೆ, shivamogga Full roam,
ಓಕೆ, ಸೊ ಹಂಗ. okay, so guys ಏನಂತವನೆ, okay ಒಂದ್ ಸ್ವಲ್ಪ ಕೆಲಸ ಇದೆ ಅಂತೆ, ಅದ್ ಮುಗಿಸ್ಕೊಂಡು ರೋಮಿಂಗ್ ಅಂತ ಹೇಳ್ತವನೆ. ಅದೇನ್ ರೋಮಿಂಗ್ ಏನೋ ಗೊತ್ತಿಲ್ಲ.
Shivamogga ಸುತ್ತಾಡೋದೆ ಕೆಲಸ.
ಸೊ ಓಕೆ, shivamogga ಗೈಸ್, ನಿಮ್ಗೆ ಆಕ್ಚುಲಿ ಯಾರು shivamoggaದವ್ರು ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ನಿಮ್ಮೂರಲ್ಲಿ ಏನ್ ಫೇಮಸ್ ಅಂತ ಒಂದ್ಸತಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿರಿ. ಇನ್ ಕೇಸ್ ಏನಾದ್ರು ನಾವು ಈ ಸತಿ ಏನಾದ್ರು ಜಾಗ ಕವರ್ ಅಪ್ ಮಾಡಕ್ ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಸತಿ ಬಂದ್ಬಿಟ್ಟು ಜಾಗ ಕವರ್ ಅಪ್ ಮಾಡ್ತೀವಿ. ಸೊ ಅಂಟಿಲ್ ದನ್ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ವಿಡಿಯೋನ ಫುಲ್ ನೋಡಿ. ಆದಷ್ಟು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತ ಹೇಳ್ತಾ ಬನ್ನಿ ಈಗ ನೆಕ್ಸ್ಟ್ ಜಾಗಕ್ಕೆ ಹೋಗೋಣ ಇವಾಗ.
ಫೈನಲಿ ಪಾಪ ಇವನ್ ಕೆಲಸ ಮುಗಿಸ್ಕೊಂಡ್ ಬರೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ.
<laughs>
ಬಟ್ ಏನಪ್ಪಾ ಅಂತಂದ್ರೆ ಇವಾಗ ಪ್ರೆಸೆಂಟ್ ಅಲ್ಲಿ ಕುವೆಂಪು ಅವರ ಮನೆಗೆ ಹೋಗ್ಬೇಕಾಗಿತ್ತು ನಾವು. ಸೊ ಅಲ್ಲಿ ಮ್ಯೂಸಿಯಂ ತರ ಮಾಡಿದ್ದಾರೆ ಇವಾಗ. 6:30 ಕ್ಲೋಸ್ ಅಂತೆ. ಆಲ್ರೆಡಿ ಟೈಮು 4:30 5 o'clock ಆಗ್ತಾ ಬರ್ತಾ ಇದೆ.
ಮ್ಯೂಸಿಯಂ ಅಲ್ಲ ಕಣೋ, ಮನೆನೇ ಅವ್ರದ್ದು.
ಮನೇನೆ ಆದ್ರೆ ಮ್ಯೂಸಿಯಂ ಮಾಡಿದ್ದಾರೆ ಅಂತ ನಾನು ಹೇಳಿದ್ದು.
ಹಾ ಹೌದು. ಹಾ
ಸೊ ಅಲ್ಲೇ ಬರ್ಬೇಕಾದ್ರೆ ಇನ್ನೂ 70 ಕಿಲೋಮೀಟರ್ಸ್ ಇತ್ತು ಶಿವಮೊಗ್ಗದಿಂದ ಅವರ ತೀರ್ಥಹಳ್ಳಿಗೆ ಹೋಗೋದಕ್ಕೆ. ಬಟ್ ಈಗ ಬರ್ಬೇಕಾದ್ರೆ ಏನಪ್ಪಾ ಅಂದ್ರೆ ಎಂತ ಸ್ಪಾಟ್ ಸಿಕ್ತು ಅಂತಂದ್ರೆ ಒಂಥರ ಸ್ವರ್ಗನೇ ಕಾಣಿಸ್ಬಿಡ್ತು. ರಪ್ಪ ಅಂತ ಸೈಡ್ಗೆ ಹಾಕ್ಬಿಟ್ಟು ಫುಲ್ ರೀಲ್ಸ್ ಗೀಲ್ಸ್ ಮಾಡೋಣ, ಫೋಟೋಸ್ ತಗೊಳ್ಳೋಣ ಅಂತ ನಿಲ್ಸ್ಕೊಂಡಿದೀವಿ.
ನೋಡಿ ಗೈಸ್,
ಒಂಥರ ಸಕ್ಕದಾಗಿದೆ ಮಾತ್ರ ಜಾಗ. ನೀವು ನೋಡ್ಬೋದು ಸುತ್ತಮುತ್ತ ಫುಲ್ ಅಡಕೆ ತೋಟ, ಆಮೇಲೆ ಇಲ್ಲಿ ಭತ್ತ ಎಲ್ಲ ಬೆಳಿತಾರೆ.
ನೋಡಿ
ಇವಾಗ ನಾಟಿ ಮಾಡಿದಾರೆಲ್ಲ ಆಕ್ಚುಲಿ ಈ ಜಾಗದಲ್ಲಿ.
ನಾಟಿ ಮಾಡಿ ಬೆಳೆದ್ಬಿಟ್ಟಿದೆ ಕಣೋ ಅಲ್ಲೇ ಮುಂದೆ ಎಷ್ಟೋ ಬಂದಿದೆ
ಸೊ ಒಂಥರ ರಿಮೋಟ್ ಏರಿಯಾ ಅಂತ ಅನ್ಕೊಳ್ಳಿ. ಒಳಗಡೆ ಇದು ಫುಲ್ಲು ಇಲ್ಲಿ ಏನು ಮನೆಗಳಿಲ್ಲ, ಫಸ್ಟ್ ಬರೀ ಜಮೀನುಗಳೇ ಇರೋದು ಜಾಸ್ತಿ ಇಲ್ಲೆಲ್ಲ ನೋಡ್ಬೋದು ಗದ್ದೆ.
ಗೈಸ್. ನೋಡಿ ಸಕ್ಕತ್ತಾಗಿ ಈ ಪ್ಲೇಸ್ ಮಾತ್ರ ನನಗೆ ಸೂಪರ್ ಆಗಿದೆ, ಸಖತ್ ಇಷ್ಟ ಆಗೋಯ್ತು. ಸೊ ಹಂಗೆ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ ಸ್ವಲ್ಪ. ಸೊ ಇವಾಗ ಕುವೆಂಪು ಅವರ ಮನೆಗೆ ಹೋಗೋ ಟೈಮು, ಇನ್ನೇನು ಇನ್ನೊಂದು 1 hour 1.5 hour ಅಲ್ಲಿಗೆ ಜರ್ನಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಈಗ ಮನೆಯೆಲ್ಲ ತೋರಿಸ್ತೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಮ್ಮ ಚೆನ್ನಾಗಿದೆ ಜಾಗ?
ತುಂಬಾ ಚೆನ್ನಾಗಿದೆ, ಒಂಥರ ಸ್ವರ್ಗ ಇದ್ದಂಗಿದೆ ನೋಡಿ.
ಹೌದಾ? ಇಲ್ಲೇ ಬಿದ್ದೋಗ್ಬಿಡು ಹಂಗಾರೆ.
ಇಲ್ಲೇ ಬಿದ್ದೋಗ್ಬಿಡ್ತೀನಿ, ಅಷ್ಟು ಚೆನ್ನಾಗಿದೆ.
ಹೌದಾ?
ರೀಲ್ಸ್ ಎಲ್ಲ ಮಾಡಕ್ಕಂತೂ ತುಂಬಾ ಸೂಪರ್ ಆಗಿದೆ. ಬಂದ್ ಬೇಕಾದ್ರೆ ಯಾರು ಮಾಡೋರು
ಏನಾರ ಒಂದ್ ಸ್ವಲ್ಪ ಆಕ್ಚುಲಿ ಏನ್ ಗೊತ್ತಾ ಇಲ್ಲ, ಒಂದ್ ಸ್ವಲ್ಪ ನೀರ್ ಗೀರೇನೋ ಜೋರಾಗಿ ಹರಿಯೋ ತರ ಇದೆಯಾ, ಸ್ವಿಮ್ಮಿಂಗ್ ಗಿಮಿಂಗ್ ಮಾಡಂಗಿದ್ರೆ ಇನ್ನೂ ಸೂಪರ್ ಆಗಿರೋದು.
ಹಾಂ, ಇದೇ ಟೂರಿಸ್ಟ್ ಪ್ಲೇಸ್ ಥರ ಆಗಿರೋದು.
ಟೂರಿಸ್ಟ್ ಪ್ಲೇಸ್ ಆಗ್ಬಿಡಿ, ಅದನ್ನೇ ಹಾಳು ಮಾಡಿರೋದು ಅರ್ಧ ನೆಕ್ಸ್ಟ್ ಕಮ್ಮಿ ಹೇಳ್ಬೇಕು ಅಂದ್ರೆ ನೇಚರ್ನ. ಬಟ್ ಎನಿವೇಸ್ ಸಖತ್ತಾಗಿ ಇಟ್ಕೊಂಡಿದ್ದಾರೆ ಇವ್ರ ಕಡೆ.
ಹೌದು.
ಇನ್ನೊಂದ್ ಏನಪ್ಪಾ ಅಂತಂದ್ರೆ ನಮ್ಮ ಮಂಡ್ಯ ಕಡೆ ಮತ್ತೆ ಹಾಸನ್ ಕಡೆ ಎಲ್ಲ ಹೋಗ್ಬಿಟ್ರೆ ಈ ಬೇಲಿ ಗಿಲಿ ಎಲ್ಲ ಏನು ಹಾಕೊಂಡಿರಲ್ಲ ಜಮೀನ್ ಸೈಡ್ಗೆ. ಬಟ್ ಈ ಕಡೆ ನಂಗೊಂದು ಬೇಜಾರ್ ಏನಪ್ಪಾ ಅಂತಂದ್ರೆ ಈ ಕಡೆ ಎಲ್ಲಾ ಕಡೆನೂ ಬೇಲಿ ಹಾಕೊಂಡ್ಬಿಟ್ಟಾರೆ, ಮುಳ್ತಂತಿ ಬೇಲಿಗಳು ಹಾಳು ಮಾಡ್ತಾರೆ ಅಂತಾನೆ.
ಹಾಂ, ಅದೇ ನಮ್ಮಂಥವ್ರು ಬಂದು ಹಾಳು ಮಾಡ್ತಾರೆ ಅಂತ.
ಬಟ್ ಎನಿವೇಸ್ ಅದು ಒಂದ್ ಕಡೆ ಅವ್ರ ಕಡೆನೂ
ಅಂದರೆ ನಾವು ಆ ಥರ ಹಾಳು ಮಾಡೋಕೆ ಹೋಗಲ್ಲ. ಲೈಕ್ ಏನಿದೆಯೋ ಅದನ್ನ ನೇಚರ್ನ ಕಾಪಾಡಿಕೊಂಡು ಅವರು ಏನೋ ಬೆಳೆದಿರೋ ಐಟಮ್ನೆಲ್ಲ ಏನೋ ಡ್ಯಾಮೇಜ್ ಮಾಡೋಕೆ ಹೋಗಲ್ಲ.
ನಾವು ಟಚ್ಚೇ ಮಾಡಲ್ಲ. ಬಟ್ ಏನಿದ್ರು ನೋಡ್ಬಿಟ್ಟು ಫುಲ್ ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ. ಏನೇ ಮಾಡಿದ್ರು ಆಚೆ ಕಡೆ ಬಂದ್ರು ಅಷ್ಟೇ, ನಾವು ವೀಡಿಯೋಸ್ಗಾಗ್ಲಿ ಫೋಟೋಸ್ಗಾಗ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತೀವಿ.
ಎಸ್
ಬಟ್ ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಬಂದು ಹಾಳು ಮಾಡ್ಬಿಡ್ತಾರೆ ಅದನ್ನ. ಬಟ್
ಹಾಳು ಮಾಡೋದು ಅಂದ್ರೆ ಏನು ಅಂತ ಗೊತ್ತಾ, ತುಂಬಾ ದೂರದಿಂದ ಬಂದಿರ್ತಾರಲ್ಲ ಅವ್ರ ಡ್ರಿಂಕ್ಸ್ ಎಲ್ಲ ಮಾಡಿ ಕೋತಿಗೆ ಎಂಡ ಕುಡಿಸ್ದಂಗಿರುತ್ತೆ ಅಂತ, ಅದಕ್ಕೋಸ್ಕರನೇ ಅವರೆಲ್ಲ ಬೇಲಿ ಹಾಕೊಂಡು ಸೇಫ್ಟಿ ಮಾಡ್ಕೊಂಡಿದ್ದಾರೆ.
ಹೌದು.
ಆ್ಯಂಡ್ ಇವಾಗಲೂ ಅಷ್ಟೇ ಬರ್ಬೇಕಾದ್ರೆ ನೋಡಿದೆ ಯಾವುದೋ ಹೈವೇಗಳಲ್ಲಿ ಈಗ ತುಂಬಾ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹೈವೇಗಳಲ್ಲಿ ಏನಪ್ಪಾ ಅಂತಂದ್ರೆ ಸೈಡಲ್ಲಿ ಹುಡುಗರುಗಳು ಎಣ್ಣೆ ಹೊಡ್ಕೊಂಡು ಕೂತವ್ರೆ, ಚಿಕನ್ ಗಿಕನ್ ತಿನ್ಕೊಂಡು. ಅದೇ ರೀತಿನೇ ಹಾಳು ಮಾಡ್ತಾರೆ. ಬೆಂಗಳೂರಿಂದ ಬರೋರು ಯೂಶಲಿ ಅದನ್ನೇ ಮಾಡೋದು. ಸೊ ಬಂದು ಡ್ರಿಂಕ್ಸ್ ಮಾಡ್ತಾರೆ, ನಾನು ಬಂದು ಎಂಜಾಯ್ ಮಾಡಲ್ಲ ನೇಚರ್ನ. ಬಟ್ ತುಂಬಾ ಜನ ಏನೋ ಡ್ರಿಂಕ್ಸ್ ಮಾಡಿ ಅದು ಇದು ಮಾಡಿ ಹಾಳು ಮಾಡಾಕ್ತಾರೆ, ಅದಕ್ಕೋಸ್ಕರ ಬೇಲಿ ಹಾಕೊಂಡ್ಬಿಟ್ಟವ್ರೆ. ಬಟ್ ಎನಿವೇಸ್ ಮಾತ್ರ ಸೂಪರ್ ಆಗಿದೆ ಜಾಗ ಅಂತ ಹೇಳ್ಬೋದು ಗೈಸ್. ಇನ್ ಕೇಸ್ ಏನೋ ನೀವು shivamogga ಸೈಡು ಮತ್ತೆ ಏನೋ ತೀರ್ಥಹಳ್ಳಿ ಕಡೆ ಹೋಗ್ತಾ ಇದೀರಾ ಅಂದ್ರೆ ಈ ರೋಡು ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ, ಯಾವುದೋ ನನಗೂ ಗೊತ್ತಿಲ್ಲ ಇದು ಆ್ಯಕ್ಚುಲಿ. ಇದು
ಇಲ್ಲ, ಅದು ಭದ್ರಾವತಿ ರೋಡ್ ಹೋಗೋ ಅನ್ಸುತ್ತೆ.
ಆ ಭದ್ರಾವತಿಗೆ ಹೋಗೋ ರೋಡಲ್ಲೇ ಬರ್ತಿದ್ದು.
ಭದ್ರಾವತಿ ರೋಡಲ್ಲಿ ಸಖತ್ತಿದೆ.
ಸೊ ಜಾಗ ಮಾತ್ರ ಅಲ್ಟಿ ಅಲ್ಟಿ ಏನೋ ಸೂಪರ್ ಜಾಗ ಅಂತ ಹೇಳ್ಬೋದು. ಒಂಥರ ರಿಮೋಟ್ ಏರಿಯಾ. ಸೊ ನೀವೇನಾರ ಬಂದರೆ ಒಂದು ಫೋಟೋಸ್ ಗೀಟೋಸ್ ವೀಡಿಯೋಸ್ ತೊಗೊಂಡು ನಿಮ್ಮ ಪಾಡು ನೀವು ಹೋಗಿ, ಏನೋ ಹಾಳು ಮಾಡೋಕೆ ಹೋಗಬೇಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು.
ಮೇ ಬಿ ಈ ವಿಡಿಯೋ ತುಂಬ ಸ್ವಲ್ಪ ಲಾಂಗ್ ಆಗುತ್ತೆ ಅಂತ ಅನ್ಕೊಂತೀವಿ ನಮ್ಮ ಪ್ರಕಾರ. ಸೊ ಅದಕ್ಕಾಗಲಿ ಒಂದು ಪಾರ್ಟ್ ಕಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಸೊ ನೆಕ್ಸ್ಟ್ ಪಾರ್ಟ್ಗೆ ನೋಡೋಣ ಏನಾಗುತ್ತೆ, ಈಗ ಅಲ್ಲಿ ಹೋಗ್ತೀವಿ.
<laughs>
ಸೊ ಇನ್ ಕೇಸ್ ಏನಾದ್ರು ಕ್ಲೋಸ್ ಆಗಿತ್ತು ಅಂದರೆ ರಿಟರ್ನ್ ಬರ್ತೀವಿ. ನಾಳೆ ಸ್ವಲ್ಪ ಜೋಗ್ ಫಾಲ್ಸ್ಗೆಲ್ಲ ಹೋಗ್ಬೇಕು. ಇಲ್ಲಿಂದ ಜೋಗ್ ಫಾಲ್ಸ್ ಇನ್ನೂ 120 ಕಿಲೋಮೀಟರ್ಸ್ ಇದೆ.
ಹೌದು,
ಸೊ ಈಗ ನಾವು ನೋಡಬೇಕು ಏನು ಕತೆ ಹೆಂಗಾಗುತ್ತೆ ಅಂತ ನೋಡಿಕೊಂಡು ಮುಂದಿನ ಭಾಗನೇ ಕಂಟಿನ್ಯೂ ಮಾಡೋಣ. So until then keep supporting us.
ಇಲ್ಲ,
ಗುತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀರಪ್ಪಿ? ಹಾ
ಹೇಳು ಏನು ಮಾಡ್ತೀರಾ ಗುತ್ಕೊಂಡೋದ್ರೆ ಆಯ್ತು.
ಸೈಡಲ್ಲಿ ನಿಂತ್ಕೊಂಡ್ ಕೇಳ್ಬೇಕು, ಹಂಗ್ ಮುಂದೆ ನಿಂತ್ಕೋಬಾರ್ದಪ್ಪ. ಹಾ, ಕೇಳಿಸ್ತಾ?
ಹಂಗ ಅಡ್ಡ ಹಾಕ್ಬಾರ್ದು ಕಣ್ರೋ, ಇಲ್ಲ ನಿಲ್ಸ್ಬಿಟ್ಟು ಅವರೇ ನೋಡ್ ನಿಲ್ಸ್ತಾರೆ. ಅಷ್ಟೊಂದು ಅಡ್ಡ ಹಾಕೊಂಡು ಗುತ್ಕೊಂಡೋದ್ರು ಏನ್ ಮಾಡ್ತೀರಾ ಆಮೇಲೆ?
ಅಣ್ಣ ಹೆಸರು?
ಬೇಡ ಬೇಡಪ್ಪ. ನೀವೇನಾರು ಹೊಡ್ಕೊಂತೀರಾ ಹೆಂಗೆ?
ಹಾ,
ಹೆಸರು ಬರ್ಕೋಬೇಕಾ ಹೆಂಗೆ?
ಬರ್ಕಂದ್ರೆ ಹೇಳು.
ಪ್ರಸನ್ನ ಅಂತ ಬರ್ಕೊ.
ಕತಿನ ಹೇಳು.
ಅದೇ ಹಿಂದಕ್ಕೆ ಹೋಯ್ತಾ ಇದ್ಯಾ?
ಏನ್ರ ಅಲ್ಲ ಕಣ್ರೋ, ಹಂಗೇನ ಹಾಕೊಳ್ಳೋದೇನ ಅಡ್ಡ ಹಾಕಂತಾರೇನ್ರ ಯಾರಲ್ಲಿ?
ಹೇಳು.
ಯಾವ ಊರ್ದು ನಿಮ್ದು? ಗೆಳೆಯರ ಬರ್ಗ ಏನ್ ಬರಲೆ ಮುಂದಕ್ಕೆ ಬಾರ ಹಂಗೆ ಒಂಚೂರ
ಅಣ್ಣ ವಿಡಿಯೋ ಮಾಡ್ತಿ.
ಬಾರಲೇ. ಏಯ್, ಯಾವ್ದು ನಿಮ್ ಗೆಳೆಯರ ಬಳಗ?
ಏ ಬಾರಪ್ಪ ಇಲ್ಲಿ,
ಹಂಗೆ ಹಿಡಿದ್ಬಿಟ್ಟು ಕೇಳ, ಹಂಗೆ ಹಿಡಿದ್ಬಿಟ್ಟು ತೋರ್ಸ, ಹಿಡಿದ್ಬಿಟ್ಟು ತೋರ್ಸ.
ಬರ್ರಪ್ಪ ಇಲ್ಲಿ,
ಬಾರ ಹಂಗೆ ಮುಂದಕ್ಕೆ. ಯಾವ್ದಪ್ಪ ನಿಮ್ ಗೆಳೆಯರ ಬಳಗ? ಗಣಪತಿ ಸೇವಾ ಸಮಿತಿ.
ಹಾ, ಸಿದ್ದಳ್ಳಿ.
ಯಾವ ಊರು ಇದು? ಹೌದಾ?
ಬನ್ರಿ ಮುಂದಕ್ಕೆ ಬನ್ರಿ ಇಲ್ಲಿ.
ಎಷ್ಟನೇ ವರ್ಷದ್ದು?
ಹಾ, ಇದು 24ನೇ ವರ್ಷದ್ದು.
ಬಾಯ್.
ಬರ್ರು ಮುಂದಕ್ಕೆ, ಯಾಕೆ ಎದುರ್ಕತ್ತಿದ್ದೀರಾ?
ಅಣ್ಣ ಗಿಡ.
Vlog ಅಲ್ಲಿ ಬರ್ತೀರ ಅಷ್ಟು, ಇನ್ನೇನಿಲ್ಲ.
ಏ ಬಾರೋ, ನಾನು ಏನು ಮಾಡ್ತಾ ಇಲ್ಲ ಕಣೋ, ವಿಡಿಯೋ ಮಾಡ್ತಾ ಇದ್ ಬಾರೋ
ನೋಡು
ಅಲ್ಲಿ ವಿಡಿಯೋ
ಅಷ್ಟೇ.
ಏನಾಯ್ತು?
ಮಾಡ್ತಾರೆ, ನಿಂತ್ಕೊಳ್ರಿ ಇಲ್ಲಿ ಇಬ್ರು.
ಪ್ರಸನ್ನ ಅಂತ ಬರೆಯೋದ್ರೆ ಪ್ರಸಮ್ಮ ಅಂತ ಬರ್ದಿದ್ಯಾ?
ಯಾವುದು ಏನು ಅಂತ ಹೇಳ್ರಿ.
ಅಣ್ಣ ಪ್ರಸನ್ನ, ಅದು ನಾ, ಇದು ಇದು ಸೊನ್ನೆ.
ಯಾವ್ದು? ನಾಗೆ ನಾವತ್ ಬರುತ್ ಕಣೋ ಪ್ರಸನ್ನ. ಇದು ಇದೇನಿದು? ಸಣ್ಣ ಆಯ್ತು, ಸಣ್ಣ ಆಯ್ತು, ಪ್ರಸನ್ನ ಹೇಳಿದ್ ನಾನು. ಹೋಲಿ ಬಿಡ.
ಮೊಬೈಲ್ ಐತೆನಾ ನಿಮ್ಮ ಹತ್ರ?
ಹಾ, ಇಲ್ಲ.
ಮೊಬೈಲ್ ಐತೇನ್ರ ನಿಮ್ಮ ಹತ್ರ? ಮೊಬೈಲ್ಗಳಿಲ್ವೇನಾ? ನಿಮ್ಮ ಅಪ್ಪ ಅಮ್ಮನ ಹತ್ರ ಇಲ್ವ ಮೊಬೈಲ್ಗಳು?
ಐತೆ.
ಆಯ್ತಾ, ಮನೆಗೆ ಹೋದ್ಮೇಲೆ Prasanna Dhanush YouTube channel ಅಂತ ಹೊಡಿ, ನಿಮ್ದೆಲ್ಲ ಬರುತ್ತೆ ವಿಡಿಯೋ.
ಆಯ್ತಾ?
ಸಬ್ಸ್ಕ್ರೈಬ್ ಮಾಡ್ಕೋತೀರಾ?
ಸಬ್ಸ್ಕ್ರೈಬ್ ಮಾಡ್ಕೊಂತೀರಾ?
ಪಕ್ಕ?
ಗೊತ್ತು ತಾನೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡೋದು ಹೆಂಗೆ ಅಂತ? Prasanna Dhanush ಅಂತ ಹೊಡೀರಿ.
ಇಲ್ಲೇ ಬರ್ಕೋ, ಇಲ್ಲೇ Prasanna Dhanush ಅಂತ ಚಾನಲ್ ನೇಮು. ಲಾಸ್ಟಲ್ಲಿ ಯಾವ್ದಾರು ಬರ್ಕೋ, ಅರ್ಧ ಹಾಕ್ಬಿಟ್ಟಿ ಆಮೇಲೆ ಬಿಡು.
ನೀನೇ ಬರ್ಕೊಡೋ ಹೋಗ್ಲಿ ಆಯ್ತಾ? ಎಲ್ಲ ಹೋಗ್ಬಿಟ್ರೇನಾ ಅವರು?
ಇಲ್ಲ ಇಲ್ಲ, ಬರ್ಕಂತ ಇದ್ದಾರೆ.
ಇಲ್ಲೇ ಇದ್ದಾರೆ Prasanna Dhanush ಅಂತ, PRASANNADHANUSH. ಯೂಟ್ಯೂಬಲ್ಲಿ ಸರ್ಚ್ ಮಾಡು. ನಿಂದು ಇರೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳು.
ಎಲ್ಲಾರ್ಗು ಹೇಳೋ, ನಿನ್ ಫ್ರೆಂಡ್ಸ್ಗೆಲ್ಲ ಹೇಳ್ಬೇಕು.
ಹಾಂ ಓಕೆಪ್ಪ, ಆಯ್ತು, ಚೆನ್ನಾಗಿ ಮಾಡಿ ಗಣೇಶ ಹಬ್ಬ.
ಬಾಯ್.
ಲೈಕ್ ಮಾಡಿ.
ನೀರು ಬಿಡ್ಬೇಕಾದ್ರೆ ಹುಷಾರು.
ಇಲ್ಲಿ ನೋಡ್ರೋ, ಬಾಯ್ ಮಾಡ್ರೋ. ಸೊ ಗೈಸ್, ಈಗ ನೋಡಿದ್ರಲ್ಲ, ಆಕ್ಚುಲಿ ಹುಡುಗರು ಏನ್ ಮಾಡ್ಬಿಟ್ಟವ್ರು ಗೊತ್ತಾ, ಫುಲ್ ಅಡ್ಡ ಹಾಕೊಂಡ್ಬಿಟ್ಟವ್ರೆ. ನಾವು ಫಾಸ್ಟ್ ಅಲ್ಲಿ ಇದ್ವಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ, ಆರನ್ ಮಾಡ್ಕೊಂಡು ಮುಂದೆ ಬಂದ್ಬಿಟ್ಟ ಇವನು.
ಇಲ್ಲ ನೋಡಿ,
ಸೊ ಆಮೇಲೆ ಕೇಳಿದ್ರು, ಸೊ ಗಣೇಶ ಕಲೆಕ್ಷನ್ ಅಂತೆ ಅಣ್ಣ ಅಂತಂದ್ರು ಪಾಪ. ನೋಡು, ಅದು ಆಕ್ಚುಲಿ ತುಂಬಾ ಡೇಂಜರಸ್ ಅವ್ರು ನಿಂತ್ಕೊಂಡಿದ್ದ ಜಾಗ. ಆಕ್ಚುಲಿ ಇದೊಂಥರ ಕಾಡ್ ರೋಡ್ ತರನೇ ಇದೆ, ಬಟ್ ಸ್ಟಿಲ್ ಎನಿವೇಸ್ ತುಂಬಾ ಡೇಂಜರಸ್ ಜಾಗ ಅವ್ರು ನಿಂತ್ಕೊಂಡಿದ್ ಹುಡುಗರು. ಪಾಪ ಏನೋ ಗಣೇಶ ಕೊಂಡಿಸ್ತವ್ರೆ, ನಮ್ಗೆ ನಮ್ಮ ಯಂಗರ್ ಡೇಸ್ ನೆನಪಾಗೋಯ್ತು, ಅದಕ್ಕೋಸ್ಕರ ಇವನು ಪಾಪ ಕಾಸು ಕೊಟ್ಟು ಕಳ್ಸ್ಬಿಟ್ಟು ಕಳಿಸ್ತಾ.
ನಾನು ಮುಂದಕ್ಕೆ ಹೋಗ್ಬಿಟ್ಟಿದ್ದೆ, ಆಮೇಲೆ ಸುಮ್ಮನೆ ನೆನಪಾಯ್ತು, ಅಯ್ಯೋ ಪಾಪ ಎಷ್ಟು ಕಷ್ಟಪಟ್ಟು ಇಲ್ಲಿ.
ನೋಡಿ ಪಾಪ ಸ್ಲಿಪ್ ಎಲ್ಲ, ಸ್ಲಿಪ್ಗೆ ಆಕ್ಚುಲಿ ಕಾಸು ಕೊಡ್ಬೇಕು ನಾವು.
ಹೌದು, ಚೆನ್ನಾಗಿದೆ.
ಪಾಪ ಚೆನ್ನಾಗಿ ಮಾಡ್ಕೊಟ್ಟಿದ್ದೆ ಸ್ಲಿಪ್ ನ ಹೇಳ್ಬೇಕು ಅಂತಂದ್ರೆ.
ನಾನು ಒಂದು 50 ರೂಪಾಯಿ ಕೊಟ್ಟೆ, ಅವ್ರೇನು ಚಿಕ್ಕ ಕುಣ್ಸೋದು ಏನೇನು ಚಿಕ್ಕದೆ ಅಲ್ವಾ ಅಂತ ಹೇಳ್ಬಿಟ್ಟು 50 ರುಪೀಸ್ ಕೊಟ್ಟೆ.
ಸೊ ಹೋಗ್ಲಿ, ಬಟ್ ಎನಿವೇಸ್ ಓಕೆ, ಪಾಪ ಒಳ್ಳೆ ಹುಡುಗರು. ಆಮೇಲೆ ಚಾನಲ್ ಬೇರೆ ಸಬ್ಸ್ಕ್ರೈಬ್ ಮಾಡ್ಕೊಂತೀನಿ ಅಂತಂದ್ರು, ಅದಕ್ಕೋಸ್ಕರ ಕಾಸು ಬೇರೆ, ಕಾಸು ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು. ಓಕೆ, ಸೊ ಒಂಥರ ಫನಿ ಆಗಿತ್ತು. ಸೊ ನೀವೇನಾರು ಗೊತ್ತಿಲ್ಲ,
ಏನದು ಗೆಳೆಯರ ಬಳಗ ಅವ್ರದ್ದು ಹೇಳಿದ್ದು ಗಣಪತಿ ಸೇವಾ ಸಮಿತಿ ಅಂತೆ.
ನೀವು ಈ ತರ ಯಂಗರ್ ಡೇಸ್ ಏನಾರ ಮಾಡಿದ್ರೆ ಕ್ರೇಜಿ ಕ್ರೇಜಿಯಾಗಿ
ಬೆಂಗಳೂರಲ್ಲಿ ಒಂದೇ ಕಲೆಕ್ಷನ್ ಮಾಡ್ಕೋತಾರೆ ಗಣೇಶನ್ಗೆ ಅಂತ ಅನ್ಕೊಂಡಿದ್ವಿ, ಇನ್ನು ರೋಡ್ ರೋಡಲ್ಲೆಲ್ಲ ಮಾಡ್ತಿದ್ದಾರೆ ಒಟ್ನಲ್ಲಿ.
ಎಲ್ಲಾ ಕಡೆನೂ ಮಾಡ್ತಾರೆ ಕಣಮ್ಮ ಗಣೇಶ ಹಬ್ಬ, ಎಲ್ಲಾ ಕಡೆನೂ ಮಾಡ್ತಾರಲ್ವ, ಏನ್ ಅಲ್ಲೊಂದೇ ಕಡೆನಾ ಮಾಡೋದು?
ಅದ್ರಲ್ಲೂ ಆ ಪುಟ್ ಪುಟ್ ಮಕ್ಳು ಬಂದು ಕೇಳಿದಾಗ ಇಲ್ಲ ಅಂತ ಅನ್ನೋಕ್ಕಾಗಿಲ್ಲ. 50 ರುಪೀಸ್ ಪೇ ಮಾಡಿದಾನೆ ಗಣೇಶನ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ನೋಡ್ರಿ ಹೆಂಗ್ ಹೆಂಗ್ ಮಾಡ್ತಾರೆ ಮಕ್ಳುಗಳೆಲ್ಲ ಅಂತ. ನೀವೇನೇನ್ ಮಾಡಿದ್ರಪ್ಪ ಚಿಕ್ಕದ್ರಲ್ಲಿ?
ನಾವು ಹಿಂಗೆಲ್ಲ ರೋಡ್ಗೆಲ್ಲ ಏನು ಹೋಗ್ತಿರ್ಲಿಲ್ಲ.
ರೋಡ್ಗೆಲ್ಲ.
ಬಟ್ ಏನಂತಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗೋರು, ಅವ್ರು ಹೇಳೋರು, ಅದೇ ಮಗ ಹಿಂಗ್ ಹೋಗಿದೆ ಮಗ, ಯಾರು ಕೊಡ್ಲಿಲ್ಲ, ಕಾಸು ಕೊಡಲ್ಲ ಅಂತಂತಾರೆ, ಹೊಡೆದೋಡ್ಸ್ಬಿಟ್ರು, ಬೈದ್ಬಿಟ್ರು ಅಂತೆಲ್ಲ ಹೇಳ್ತಿದ್ರು ಅವಾಗ. ಸೊ ಅದು ನೆನಪಾಗಿತ್ತು ನನಗೆ. ಸೊ ಪಾಪ ಅಲ್ವಾ ಅನ್ಸ್ತು, ಹಂಗಾಗಿ ನಿಲ್ಲಿಸ್ಬಿಟ್ಟು
ಪಾಪ ಯಾರು ಹಂಗ್ ಮಾಡ್ಬೇಡಿ, ಯಾರೋ ಮಕ್ಳು ಬಂದ್ ಕೇಳಿದ್ರೆ ನಿಮ್ ಕೈಲಿ ಆದಷ್ಟು ಕೊಡಿ,
ಏನೋ ಅವ್ರಿಗೆ ಇದೊಂದು ಈ ಸೀಸನ್ ಅಲ್ಲೇ ಒಂದು ಖುಷಿ, ಗಣೇಶ ತಂದ್ಬಿಟ್ಟು ಮನೆ ಹತ್ರ ಕುಂಡಿಸ್ಕೊಂಡು ಅದು ವಿಸರ್ಜನೆ ಮಾಡ್ಬೇಕಾರೆ ಕುಣಿದು ಕುಪ್ಪಳಿಸಿ, ಸೊ ಇದೊಂಥರ ಎಂಟರ್ಟೈನ್ಮೆಂಟ್ ಅವ್ರಿಗೆ.
ಅವ್ರಿಗೊಂದ್ ಖುಷಿ ಇರತ್ತೆ. ಹೌದು.
ಯಾಕೆ ಪಾಪ ವರ್ಷಕ್ಕೆ ಒಂದ್ಸತಿ ಮಾಡ್ತಾರೆ, ಏನ್ ನಮ್ಮ ಕೈಲಿ ಆದಷ್ಟು ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಅವ್ರ ಪಾಪ ಫುಲ್ ಖುಷಿ ಆಗ್ಬಿಟ್ರು, ಕಾರ್ ನಿಲ್ಸಿದ ತಕ್ಷಣ ಅಣ್ಣ ಅವಾಗಿಂದ ಯಾರು ಕೊಡ್ತಾ ಇರ್ಲಿಲ್ಲ ಅಣ್ಣ, ಹಂಗೆ ಹೊಟ್ಟೈತಿದ್ರು ಅಂತಂದ್ರೆ. ಏನ್ ಇನ್ನ ಈ ಚಿಕ್ಕ ಹುಡುಗರು ನೋಡಿರ್ತಾರೆ ವಿಡಿಯೋದಲ್ಲಿ.
ಗೈಸ್ ಇನ್ನೊಂದೇನಪ್ಪಾ ಅಂತಂದ್ರೆ, ಸೊ ಇನ್ ಕೇಸ್ ಏನಾದ್ರು ನಾನು ಅವ್ನ ಹುಡುಗರ ಪಾಪ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತೀವಿ ಅಂತಂದ್ರು, ಅವ್ರ ಹತ್ರ ಮೊಬೈಲ್ ಇಲ್ವಂತೆ, ಅವ್ರ ಅಪ್ಪ ಅಮ್ಮನ ಹತ್ರ ಮೊಬೈಲ್ ಐತೆ ಅಂತಂದ್ರು. ಸೊ ನಾನೇ ಹೇಳ್ದೆ, ನಿಮ್ಮ ಅಪ್ಪ ಅಮ್ಮನ ಹತ್ರ ಮೊಬೈಲ್ ಇತ್ತು ಅಂತಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ದೆ. ಅದಕ್ಕೆ ಆ ಹುಡುಗರು ಅಂತಂದ್ರು, ಹ್ಞೂ ಅಣ್ಣ ಮಾಡಿಸ್ತೀನಿ ಮನೆಗೆ ಹೋದ್ಮೇಲೆ ಅಂತಂದ್ರು. ಇನ್ ಕೇಸ್ ಏನಾದ್ರು ಮಾಡಿ ನಿಮ್ಮ ಅವ್ರ ಪೇರೆಂಟ್ಸ್ ನೀವೇ ಏನಾದ್ರು ನೋಡ್ತಾ ಇದ್ರೆ ವಿಡಿಯೋನ, ದಯವಿಟ್ಟು ಆದಷ್ಟು ಹುಡುಗರ ಹತ್ರ ಏನೋ ವಿಸರ್ಜನೆ ಮಾಡೋ ಟೈಮಲ್ಲಿ ಗಣೇಶ ವಿಸರ್ಜನೆ ಮಾಡ್ತಿರಲ್ಲ, ಸೊ ಅವತ್ತಿನ ದಿನ ಆದಷ್ಟು ಜೊತೆಗಿರಿ. ಯಾಕಂತಂದ್ರೆ ಸುಮ್ಮನೆ ಏನಾರೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನೂ ಚಿಕ್ಕ ಹುಡುಗರು, ಸೊ ಸಣ್ಣ ಪುಟ್ಟ ಏನೋ ಮಾಡ್ಕೊಳಕ್ ಹೋಗಿ ನೀರ್ ಹತ್ರ ಬೇರೆ ಹೋಗ್ತಾ ಇರ್ತಾರೆ. ತುಂಬಾ ಘಟನೆಗಳು ನಡೆದಿದೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಅದಕ್ಕೋಸ್ಕರ ಇನ್ ಕೇಸ್ ಏನೋ ವಿಡಿಯೋ ನಾವೇನೋ ಫಸ್ಟ್ ಏನಾರು ಅಪ್ಲೋಡ್ ಮಾಡಿದ್ರೆ ದಯವಿಟ್ಟು ವಿಡಿಯೋ ನೋಡ್ತಾ ಇದ್ರೆ ಆ ಹುಡುಗರ ಜೊತೆ ಇರಿ. ಯಾಕಂದ್ರೆ ಅವ್ರಿಗೂ ಖುಷಿ ಇರುತ್ತಲ್ವಾ, ನಮ್ಮ ಅಪ್ಪ ಅಮ್ಮಂದಿರು ಬಂದ್ರಪ್ಪ ಅಟ್ಲೀಸ್ಟ್ ವಿಸರ್ಜನೆ ಮಾಡೋ ಟೈಮಲ್ಲಿ ಏನೋ ಒಂದು ಮಕ್ಕಳಿಗೊಂದು ಹ್ಯಾಪಿನೆಸ್ ಇರುತ್ತಲ್ವಾ, ನಮ್ಮ ಅಪ್ಪ ಅಮ್ಮನ ಜೊತೆಗೆ ನಿಂತ್ಕೊಂಡ್ರು ನಾನು ಒಂದೇನೋ ಮಾಡ್ತಾ ಇದ್ದೀನಿ ಅನ್ನೋದಕ್ಕೋಸ್ಕರ. ಸೊ ಆದಷ್ಟು ಹೊಸಬ್ರು ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಬೇಕು, ಇಲ್ಲ ಅಂತಂದ್ರೆ ನಮಗೂ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಫ್ಯೂಯಲ್ ಏನೋ ಪೆಟ್ರೋಲ್ ಬೇಕಲ್ಲ ಗಾಡಿಗೆ. ಈಗ ಪೆಟ್ರೋಲ್ಗೆ ಹೆಂಗೆ ಇಂಪಾರ್ಟೆಂಟ್, ಗಾಡಿಗೆ ಹೆಂಗೆ ಪೆಟ್ರೋಲ್ ಇಂಪಾರ್ಟೆಂಟು ಹಂಗೆ ನಮಗೂ ಅಷ್ಟೇ ನಿಮ್ಮ ಸಪೋರ್ಟು ಸಬ್ಸ್ಕ್ರಿಪ್ಷನ್ ಎಲ್ಲ ಇಂಪಾರ್ಟೆಂಟ್.
ಬೂಸ್ಟ್,
ಒಂಥರ ಬೂಸ್ಟ್ ಕೊಡ್ತಾ ಇರುತ್ತೆ ಅವಾಗ ಅವಾಗ. ಇನ್ನೂ ಆದಷ್ಟು
ನೀವು ಲೈಕ್ಸ್ ಕಮೆಂಟ್ಸ್ ಹಾಕ್ತಾ ಇದ್ರೆ ನಮ್ಗೊಂಥರ ಬೂಸ್ಟ್ ಬರುತ್ತೆ.
ಕರ್ನಾಟಕನ ಇನ್ನೂ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಯಾಕಂದ್ರೆ ನೋಡಿ, ಇದು ಏನೋ ನಾವು ಮಾಡಬೇಕು ಅಂತ ಮಾಡಿಲ್ಲ ಇದನ್ನ ಶಿವಮೊಗ್ಗದು. ಬಟ್ ಎನಿವೇಸ್ ಹೋಗ್ತಾ ಇದೀವಲ್ವ, ಹೆಂಗಿದ್ರು ಸುಮ್ಮನೆ ಹೋಗೋದ್ ಬದಲು ಅದ್ರ ಇರೋಷ್ಟು ಜಾಗಗಳನ್ನ ಆದಷ್ಟು ಟ್ರೈ ಮಾಡ್ಲಿಕ್ಕೆ ಹೋಗೋಣ. ಸೊ ನೋಡಿ, ಈಗ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಪರವಾಗಿಲ್ಲ, ಪೆಟ್ರೋಲ್ ವೇಸ್ಟ್ ಆದ್ರೂ ಪರವಾಗಿಲ್ಲ. ಸೊ ಕುವೆಂಪು ಅವರ ಜಾಗ ನೋಡ್ಕೊಂಡು ಬರಲೇಬೇಕು ಅಂತ ಹೊರಟಿದೀವಿ ಆನ್ the way. So ಆದಷ್ಟು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀವಿ, ಬನ್ನಿ. ಸೊ ಗೈಸ್, ಇವಾಗ ಏನ್ ನೋಡ್ತಾ ಇದೀರೋ ಈ ಮರಗಳು ಸುತ್ತಾನು ಹಾಕಿದ್ದಾರೆ. ಬಟ್ ಇದು ನಮಗೆ ಏನ್ ಮರ ಅಂತ ನಮಗೆ ಗೊತ್ತಿಲ್ಲ. ಸೊ ನಿಮಗೇನಾದ್ರೂ ಗೊತ್ತಾಯ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ಬೋದು ನೀವು ಈ ಮರಗಳನ್ನ.
ಅದಕ್ಕೆ ಮರಕ್ಕೆ ಬೇರೆ ಏನೋ ಒಂದು ಪ್ಲಾಸ್ಟಿಕ್ ತರ ಕಟ್ಟಿದ್ದಾರೆ, ಮತ್ತೆ ಏನೋ ಬೌಲ್ ತರ ಇದೆ. ಮೋಸ್ಟ್ಲಿ ಏನೋ ಒಂದು ಎಣ್ಣೆನೋ ಇಲ್ಲ ಏನೋ ಒಂದು ರಬ್ಬರ್, ಇದು ರಬ್ಬರ್ ತೆಗಿತಾರಲ್ಲ ಆ ಮರ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ನನಗೂ ಸರಿಯಾಗಿ ಕ್ಲಾರಿಟಿ ಗೊತ್ತಿಲ್ಲ.
ಬಟ್ ನಮಗೂ ಕ್ಲಾರಿಟಿ ಗೊತ್ತಿಲ್ಲ. ಸೊ ನಿಮ್ಗೇನಾದ್ರೂ ಗೊತ್ತಾದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದ್ರೆ ಇಲ್ಲಿ ಯಾರು ಲೋಕಲ್ ಅವರು ಇಲ್ಲ ಕೇಳೋಣ ಅಂತಂದ್ರೆ ಮಳೆ ಬೇರೆ ಬರ್ತಾ ಇದೆ ತುಂಬಾ. ಇನ್ನೇನ್ ಕುವೆಂಪು ಅವರ ಮನೆಗೆ ಒಂದು ಸ್ವಲ್ಪ ಹೊತ್ತು ದೂರದಲ್ಲಿ ಹೋಗ್ತಾ ಇದೀವಿ ನಾವು.
ಜಾಗ ಮಾತ್ರ ಸೈಕ್ ಇದೆ ಗೈಸ್, ಒಂಥರ ಪೀಸ್. ಆಲ್ಮೋಸ್ಟ್ ಒಂಚೂರು ಈ ಕೇರಳ ಸೈಡ್ ಹೋಗ್ತೀವಲ್ಲ ಅದೇ ತರ ಅನ್ಸುತ್ತೆ, ಸೇಮ್ ಆಸ್ it is ಹಂಗೆ ಇದೆ ನೋಡಿ. ಈ ಕಡೆ ಎಲ್ಲ ಬೆಟ್ಟ ಗುಡ್ಡಗಳು ಹೆಂಗಿದೆ ನೋಡಿ ಇಲ್ಲಿ ನೋಡಿ, ಸಕ್ಕದಾಗಿದೆ ಮಾತ್ರ ಇಲ್ಲೆಲ್ಲ ಪ್ಲೇಸು.
ನೋಡ್ತಾ ಇರ್ಬೋದು, ಫಾಗ್ ಎಲ್ಲ ಕಾಣಿಸ್ತಾ ಇದೆ ನಿಮ್ಗೆ ಆಕ್ಚುಲಿ. ಸೊ ಮಿಸ್ಟ್ ಬಂದಿದೆ ನೋಡಿ.
ಈ ಕಡೆ ತೋರ್ಸಿ, ಇಲ್ಲಿ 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 ಇಲ್ಲಿ.
ಯಾರೋ ಬೆಂಕಿ ಹಾಕ್ಬಿಟ್ಟು ಹೊಗೆ ಬರ್ತಿದೆ ಏನೋ ಅಲ್ವಾ?
ಸೊ ಗೈಸ್, ಅದೇನ್ ನೋಡ್ತಾ ಇದೀರ ಅದೆಲ್ಲ ಆಕ್ಚುಲಿ ಫಾಗ್ ಅದು. ಸೊ ಕುವೆಂಪು ಅವರು ಪ್ರಕೃತಿಯ ಮಡಿಲಲ್ಲಿ ಮಲ್ಕೊಂಡಿದ್ರು ಅಂತಾನೆ ಹೇಳ್ಬೋದು, ಆ ತರ ಜಾಗ ಇದೆ ಇದು. ಏನ್ ನಮ್ಮ ಕೇರಳ ಆ ಕಡೆ ಎಲ್ಲ ಸೈಡ್ ನೋಡ್ತಿರೋ ಕಾಸರಗೋಡು, ಸೊ ಅದೇ ತರನೇ ನಮ್ಮ ತೀರ್ಥಹಳ್ಳಿನೂ ಕೂಡ ರೀತಿ ಇದೆ, ಒಂದು ರೀತಿ ಅಂತ ಹೇಳ್ಬೋದು.
ಸಕ್ಕತ್ತಾಗಿದೆ ಇಲ್ಲಿ ನೋಡಿ, ಈ ಥರದಲ್ಲೇ, ಈ ಥರ ಏರಿಯಾದಲ್ಲೇ ಗುಡ್ಡ ಕುಸಿತ ಎಲ್ಲ ಆಗೋದು.
ನೋಡಿ ಗೈಸ್, this is called ಮಣ್ಣು ಕುಸಿತ. This is a dangerous place, ghat section.